ಬಹುಕೋಟಿ ಗೋಲ್ಡ್ ವಂಚನೆ ಕೇಸ್ ಆರೋಪಿ ಮಾಜಿ ಸಚಿವ Varthur Prakash ಆಪ್ತೆ ಶ್ವೇತಾಗೌಡಗೆ ಜಾಮೀನು ಸಿಕ್ಕಿದೆ. ಜೈಲಿನಿಂದ ಹೊರಬರ್ತಾ ಇದ್ದಂತೆ ತನ್ನ ಈ ಸ್ಥಿತಿಗೆ ಕಾರಣರಾದವರ ವಿರುದ್ಧ ಕೆಂಡ ಉಗುಳಿದ್ದಾರೆ.
ಹೀಗಿದ್ದ ಗೋಲ್ಡ್ ಬೆಡಗಿ ಇಂದು ಹೇಗಾಗಿದ್ದಾಳೆ ನೋಡಿ. ಮುಡಿ ಕೊಟ್ಟಿರೋ ಈಕೆ ಮಂಡಿ ಮೇಲೆಯೇ ತಿರುಪತಿ ತಿಮ್ಮಪ್ಪನ ಬೆಟ್ಟ ಹತ್ತಿ ಬಂದಿದ್ದಾಳೆ. ಅಷ್ಟಕ್ಕೂ ಇವರು ಬೇರೆ ಯಾರೂ ಅಲ್ಲ, ಮೈಸೂರ್ ಪಾಕ್ ಗುಲಾಬ್ ಜಾಮೂನ್ ಖ್ಯಾತಿಯ ಶ್ವೇತಾಗೌಡ. ಜೈಲಿನಲ್ಲಿದ್ದ ಗುಲಾಬ್ ಜಾಮೂನಿಗೆ ಜಾಮೀನು, ಕಂಬಿ ಹಿಂದಿದ್ದ ಶ್ವೇತಾಗೌಡಗೆ ಮೈಸೂರ್ ಪಾಕ್. ಮಾಜಿ ಸಚಿವ Varthur Prakash ಆಪ್ತೆ ಶ್ವೇತಾಗೌಡಗೆ ಬಹುಕೋಟಿ ಗೋಲ್ಡ್ ವಂಚನೆ ಕೇಸ್ನಲ್ಲಿ ಜಾಮೀನು ಸಿಕ್ಕಿದೆ. ಜಾಮೀನಿನ ಮೇಲೆ ಹೊರಬರುತ್ತಿದ್ದಂತೆಯೇ ತಿರುಪತಿ ತಿಮ್ಮಪ್ಪನ ಹರಕೆ ತೀರಿಸಲು ಮುಡಿಕೊಟ್ಟಿದ್ದಾಳೆ. ಮಂಡಿಗಾಲಿನಲ್ಲೇ ಬೆಟ್ಟ ಹತ್ತಿ ತಿಮ್ಮಪ್ಪನ ದರ್ಶನ ಪಡೆದಿದ್ದಾಳೆ. 3.5 ತಿಂಗಳು ಜೈಲಿನಲ್ಲಿ ಅನುಭವಿಸಿದ್ದ ನೋವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ತನ್ನ ಮೇಲೆ ಕೇಳಿಬಂದ ಸಾಲು ಸಾಲು ಆರೋಪಗಳ ಬಗ್ಗೆ TV9 ಜೊತೆ ಮಾತನಾಡಿರುವ ಶ್ವೇತಾ, ತನ್ನನ್ನ ಬೇಕು ಅಂತಲೇ ಈ ಕೇಸ್ನಲ್ಲಿ ಸಿಲುಕಿಸಲಾಗಿದೆ ಅಂತ ಆರೋಪಿಸಿದ್ದಾಳೆ.
ಯಾರು ಪ್ಲಾನ್ ಮಾಡಿ ಸಿಕ್ಸಿದ್ದಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾರು ಪ್ಲಾನ್ ಮಾಡಿ ಸಿಕ್ಸಿದ್ರು ಅನ್ನೋದು. ಅದು ಅವ್ರವರು ಮುಂದೆ ಒಂದಿನ ಅನುಭವಿಸ್ತಾರೆ ಅಷ್ಟೇ. ನಾನು ಆರೋಪಿನೋ ಅಲ್ವೋ ಅನ್ನೋದು ಇನ್ನೂ ಜಸ್ಟ್ ಆರೋಪಿ ಥರ ಇದೆ, ಇನ್ನೂ ಅಪರಾಧಿ ಅನ್ನೋದಾಗಿಲ್ವಲ್ಲ. ನಾನು ಏನಕ್ಕೆ ಯೋಚನೆ ಮಾಡಬೇಕು ಹೇಳಿ? ಇವಾಗ ಅವ್ರು ಕೊಟ್ಟಿರೋದೇ ನಿಜ ಆಗಿದ್ರೆ, ನಾನು ತೊಗೊಂಡಿರೋದೇ ಇದಾಗಿದ್ರೆ ಕೋರ್ಟ್ ಲಾಸ್ಟಲ್ಲಿ ಡಿಸೈಡ್ ಮಾಡುತ್ತೆ. ಅವರೆಲ್ಲ ಹೆಂಗೆ ಮಾಡಿದಾರೆ ನಾನು ಹಂಗೆ ಕಾನೂನು ಹೋರಾಟ ಮಾಡ್ತೀನಿ. ಸತ್ಯ ಯಾವುದು ಯಾವತ್ತಿದ್ರೂ ಗೆದ್ದೇ ಗೆಲ್ಬೇಕಲ್ವ? ಯಾರು ಸತ್ಯ ಯಾರು ಸುಳ್ಳು ಅನ್ನೋದು ಇವತ್ತಲ್ಲ ನಾಳೆ ಆಚೆ ಬರುತ್ತೆ ಅಷ್ಟೇ.
ವಂಚನೆ ಕೇಸ್ ಬೆಳಕಿಗೆ ಬರ್ತಿದ್ದಂತೆಯೇ Varthur Prakash ಜೊತೆ ಶ್ವೇತಾಗೌಡ ಸಂಬಂಧದ ಬಗ್ಗೆಯೂ ಆರೋಪವಿತ್ತು. ಅಲ್ಲದೆ ವರ್ತೂರು ಹೆಸರನ್ನ ಮೊಬೈಲ್ನಲ್ಲಿ ಮೈಸೂರು ಪಾಕ್ ಅಂತ, ಬಿಜೆಪಿ ಮುಖಂಡ ಓಂ ಚಲಪತಿ ಹೆಸರಿಗೆ ಗುಲಾಬ್ ಜಾಮೂನು ಅಂತ ಶ್ವೇತಾ ಸೇವ್ ಮಾಡಿಕೊಂಡಿದ್ದ ಬಗ್ಗೆ ಸಾಕಷ್ಟು ಚರ್ಚೆಯಾಗಿತ್ತು. ಆದರೆ Varthur Prakash ಜೊತೆ ತನಗೆ ಯಾವುದೇ ಸಂಬಂಧ ಇಲ್ಲ, ಮೈಸೂರು ಪಾಕ್ ಅಂತ ಸೇವ್ ಮಾಡಿದ್ದು ತಾನಲ್ಲ ಅಂತ ಹೇಳಿದ್ದಾಳೆ.
ಪ್ರಕಾಶ್ ಅಂಕಲ್ ಅವ್ರ ಜೊತೆ ಮದುವೆ, ನಾನು ಅವ್ರ ಜೊತೆ ಮದುವೆ ಆಗೋ ಯಾವ ಇಂಟೆನ್ಷನ್ ನನಗೂ ಇಲ್ಲ. ಅವ್ರಿಗೆ ನನ್ನ ಮದುವೆ ಮಾಡ್ಕೊಳ್ಳೋ ಉದ್ದೇಶ ಅಂತೂ ಫಸ್ಟೇ ಇಲ್ಲ. ಅವ್ರಿಗೆ ನನ್ನ ವಯಸ್ಸಿನ ಥರ ಮಕ್ಕಳಿದ್ದಾರೆ, ಅವ್ರು ಏನಕ್ಕೆ ನನ್ನ ಮದುವೆ ಮಾಡ್ಕೊತಾರೆ? ಇದು ಯಾರೋ ಹೇಳಿರೋದಂತೂ ಶುದ್ಧ ಸುಳ್ಳು. ನಾನು ಯಾವುದೇ ಕಾರಣಕ್ಕೂ ಅವ್ರಿಗೂ ನನಗೂ ಆ ಥರದ್ದು ಏನೂ ಇಲ್ಲ. ಅವ್ರು ತುಂಬ ಒಳ್ಳೆಯವರು, ಅವ್ರು ಒಳ್ಳೇದಾಗಿ ಮಾತಾಡ್ಸಿದ್ದಾರೆ, ಒಳ್ಳೇದನ್ನು ಹೇಳಿದ್ದಾರೆ ಅನ್ನೋದು ಬಿಟ್ಟರೆ ಅವ್ರಿಗೂ ನನಗೂ ಯಾವುದೇ ಥರದ ಸಂಬಂಧ ಇಲ್ಲ. ನನ್ನ ಮೊಬೈಲಲ್ಲಿ ಸೇವ್ ಆಗಿರೋದು ಒಂದೇ ನಂಬರ್ ಮೈಸೂರು ಪಾಕ್ ಅಂತ. ಅದು ನಾನು ಸೇವ್ ಮಾಡಿಲ್ಲ. ನಮ್ಮ ಮನೆಗೆ ಪ್ರಕಾಶ್ ಅಂಕಲ್ ಅವ್ರ ರಿಲೇಟಿವ್ ಅಂತ ಒಬ್ಳು ಬಂದು ಸೇರ್ಕೊಂಡಿದ್ಲು. ಅವಳು ಆ ನಂಬರ್ನ ಮೈಸೂರು ಪಾಕ್ ಅಂತ ಸೇವ್ ಮಾಡಿರೋದು. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಫಸ್ಟ್ ಆಫ್ ಆಲ್.
ವಂಚನೆ ಕೇಸ್ನಲ್ಲಿ ಜೈಲಿನಿಂದ ರಿಲೀಸ್ ಆದ ಶ್ವೇತಾಗೌಡ ತನ್ನ ಈ ಸ್ಥಿತಿಗೆ ಕಾರಣರಾದ ಕುತಂತ್ರಿಗಳ ಬಗ್ಗೆ ಗೊತ್ತು ಅಂತ ಗುಡುಗಿದ್ದಾಳೆ. ಕರ್ಮ is back ಅಂತ ಪರೋಕ್ಷವಾಗಿ ತನ್ನ ವೈರಿಗಳ ವಿರುದ್ಧ ಕಿಡಿಕಾರಿದ್ದಾಳೆ. ಮಂಜುನಾಥ್, TV9, Nelamangala.